Hi, welcome to my YouTube channel. ನಾನಿವತ್ತು ಮಾಡ್ತಾಯಿರೋ ರೆಸಿಪಿ ಏನಂದರೆ ತರಕಾರಿ ಪಲಾವ್. ಇದಕ್ಕೇನೆಲ್ಲ ಬೇಕು, ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಮಿಕ್ಸರ್ ಜಾರನ್ನು ತಗೊಂಡು ಅದಕ್ಕೆ ಚಕ್ಕೆ, ಲವಂಗ ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ, ಮೂರು ಹಸಿಮೆಣ್ಸಿಕಾಯನ್ನು ಹಾಕಿ, ಹಾಗೆಯೇ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇಷ್ಟೆಲ್ಲ ಹಾಕಿ ಮೇಲೆ ಒಂದು ಸ್ಪೂನಷ್ಟು ನಾವು ಜೀರಿಗೆನ ಹಾಕೋಣ. ಜೀರಿಗೆ ಇಷ್ಟೆಲ್ಲ ಹಾಕಿ ನಾವು ಇದನ್ನು ರುಬ್ಕೊಂಬರೋಣ. ರುಬ್ಬಿ ಆದ ನಂತರ ಹೀಗಾಗುತ್ತೆ. ಇದಕ್ಕೆ ಸ್ವಲ್ಪ ನಿಂಬೆ ರಸವನ್ನು ಹಾಕಬೇಕು. ನಿಂಬೆ ರಸವನ್ನು ಹಾಕಿದರೆ ಕಲ್ಲರು ಗ್ರೀನಾಗಿ ಹಾಗೆ ಇರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಿಂಬೆ ರಸವನ್ನು ಹಾಕಬೇಕು. ಇಲ್ಲಿ ನಾವು ಕುಕ್ಕರ್ಗೆ ಬಿಸಿ ಮಾಡಲಿಕ್ಕೆ ಇಟ್ಟು ಒಂದು ಮೂರು ಸ್ಪೂನ್ ಎಣ್ಣೆಯನ್ನು ಹಾಕೋಣ. ಇದಕ್ಕೆ ಸಾಸಿವೆ ಹಾಗೆಯೇ ಪಲಾವ್ ಎಲೆನ ಹಾಕಬೇಕು. ಮೇಲೆ ಇಂಗನ್ನು ಹಾಕಿ ಕರಿಬೇವು ಹಾಗೆಯೇ ಹೆಚ್ಚಿಟ್ಟಂತಹ ಈರುಳ್ಳಿಯನ್ನು ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ಇಷ್ಟು ಎಣ್ಣೆಯಲ್ಲಿ ಫ್ರೈ ಆದ ನಂತರ ಇದಕ್ಕೆ ಧನಿಯಾ ಪೌಡರ್, ನಾನಿಲ್ಲಿ ಅರಿಶಿನವನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಎಲ್ಲ ಹಾಕಿ ಆದಮೇಲೆ ಫ್ರೈ ಮಾಡ್ಕೋಬೇಕು ಮತ್ತೊಮ್ಮೆ. ಹಾಗೆಯೇ ಟೊಮೊಟೊ, ಹೆಚ್ಚಿಟ್ಟಂತಹ ಟೊಮೊಟೊವನ್ನು ಹಾಕಬೇಕು. ಟೊಮೊಟೊ ಹಾಗೂ ಈರುಳ್ಳಿ ಎಣ್ಣೆ ಜೊತೆಯಲ್ಲಿ ಫ್ರೈ ಆದ ನಂತರ ನಾನಿಲ್ಲಿ ಹಸಿ ಆಗಿರುವಂತಹ ಕಾಳುಗಳನ್ನ ಹಾಕ್ತಾಯಿದ್ದೀನಿ. ಅಲಸಂದೆ ಕಾಳು ಹಾಗೂ ಅವರೆಕಾಳನ್ನು ಹಾಕ್ತಾಯಿದ್ದೀನಿ. ಹೆಚ್ಚಿಟ್ಟಂತಹ ತರಕಾರಿಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಕ್ಯಾರೆಟು, ಬೀನ್ಸು, ನವಿಲುಕೋಸು, ಹಾಗೆಯೇ ಪಟಾಟೊ ಅಂದರೆ ಆಲೂಗಡ್ಡೆ ಎಲ್ಲನೂ ಕೂಡ ನಾನು ತರಕಾರಿಗಳನ್ನೆಲ್ಲ ಏನೆಲ್ಲ ತರಕಾರಿಗಳಿರುತ್ತೋ ಅವನ್ನೆಲ್ಲನ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕ್ಕೋಬೇಕು. ಹಾಕಿ ಆದ ನಂತರ ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ನೋಡ್ಬೋದು, ಇಲ್ಲಿ ಎಲ್ಲ ತರಕಾರಿ ತರಕಾರಿಗಳನ್ನು ಹಾಕಿ ನಾನು ಮಿಕ್ಸ್ ಮಾಡಿ ಫ್ರೈ ಮಾಡಿ ಮೇಲೆ ಒಂದಿಷ್ಟು ಗರಂ ಮಸಾಲವನ್ನು ಕೂಡ ನಾನು ಗರಂ ಮಸಾಲ ಪೌಡರ್ ಕೂಡ ಹಾಕಿ ರುಬ್ಬಿಟ್ಟಂತಹ ಮಸಾಲೆಯನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಹೀಗೇ ಇಲ್ಲಿ ನಾನು ಮೂರು ಲೋಟದಷ್ಟು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡಲಿಕ್ಕೆ ಒಂದು ಐದು ನಿಮಿಷ ಫ್ರೈ ಮಾಡಲಿಕ್ಕೆ ಬಿಟ್ಟಿದ್ದೆ. ಸೊ ಈ ರೀತಿ ಕುದೀತಾ ಇದೆ. ಕುದಿಯುವಾಗ ನಾವು ಅಕ್ಕಿ ತೊಳೆದಿಟ್ಟಂಥ ಅಕ್ಕಿಯನ್ನು ಹಾಕ್ಕೋಬೇಕು. ಅಕ್ಕಿಯನ್ನು ಹಾಕಿ ನಾವು ಮತ್ತೆ ತರಕಾರಿ ಜೊತೆಯಲ್ಲಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಅಕ್ಕಿಯಲ್ಲೆಲ್ಲ ತರಕಾರಿ, ಅಕ್ಕಿ ಹಾಗೂ ತರಕಾರಿ ಪೂರ್ತಿ ಮಿಕ್ಸ್ ಆದ ನಂತರ ನಾವು ಒಂದು ಲೋಟಕ್ಕೆ ಎರಡು ಲೋಟದಷ್ಟು ನೀರನ್ನು ಹಾಕ್ಕೋಬೇಕು. ಈ ರೀತಿ ನೀರನ್ನು ಹಾಕಿ ಮತ್ತೊಮ್ಮೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಕೊನೆಯಲ್ಲಿ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲನ್ನು ಕೂಗಿ ಆದ ನಂತರ ಈ ರೀತಿ ತರಕಾರಿ ಪಲಾವ್ ರೆಡಿಯಾಗುತ್ತೆ. ನೋಡ್ಬೋದು, ತುಂಬ ರುಚಿಕರವಾದಂಥ ತರಕಾರಿ ಪಲಾವ್. ಈ ರೀತಿಯಾಗಿ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, share ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾಯಿರಿ. Thank you.